ವೆಂಕಟೇಶ್ ಅಂದ್ರೆ ಗೊತ್ತಾಗತ್ತೆ.
ರತ್ನಮಾಲಾ ಮೇಡಮ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ವೆಂಕಟೇಶ್ ಸರ್ ಅವರು ಅಲ್ಲಿಂದನೇ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಬೊಮ್ಮ ಎಲ್ಲ.
ಎಲ್ಲರೂ ಇದ್ದಾಗೆ ಅಂತ.
ಈ ಬ್ಯಾಚ್.
ಇಟ್ಕೊಳ್ಳಿ ಹಂಗೆ ಮೇಡಮ್, ಇಟ್ಕೊಳ್ಳಿ ಹಂಗೆ.
ಭೀಷ್ಮ ಪಿತಾಮಹ.
ಹೋಗ ಮನೆಯಿಂದ ಊಟ ಮಾಡ್ಕೊಂಡ್ಬಂದ್ಬಿಟ್ಟು.
ಬನ್ನಿ ಬನ್ನಿ ವರ್ಮ ಅವರೇ, ಕೈ ಹಿಡ್ಕೊಂಡಿದ್ದೀರಾ?
ಇಲ್ಲಿ ಯಾರಿದ್ದಾರೆ? ಬನ್ನಿ.
ಇಲ್ಲ ಇಲ್ಲ ಇಲ್ಲ, ರತ್ನ ಅವರು ಹೀರೋಯಿನ್ ಮಾಡ್ಬೇಕಲ್ಲ.
ಒಳ್ಳೆದಾಗಲಿ.
ಹಲೋ.
All the best.
ಜ್ಯೋತಿಯನ್ನ ಬೆಳಗುವುದರ ಮೂಲಕ ಇವತ್ತಿನ ನಮ್ಮ ಆಕ್ರೋಶ ಸಿನಿಮಾದ ಕಿರುಚಿತ್ರದ ಸ್ಕ್ರೀನಿಂಗ್ಗೆ ವಿದ್ಯುಕ್ತ ಚಾಲನೆಯನ್ನ ನೀಡಿದಂತ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ.
ಯಾರೇ ಏನೇ ಮಾಡಿದ್ರು ನಾವು ವಿಶ್ ಮಾಡಬೇಕು, ಬೆಸ್ಟ್ ಆಫ್ ಲಕ್ ಹೇಳಲೇಬೇಕು. ಯಾಕಂದರೆ ಯಾವ ಹೊತ್ತಲ್ಲಿ ಯಾವ ಹಾವಿರುತ್ತೋ ಯಾರಿಗೂ ಗೊತ್ತಾಗಲ್ಲ. ಬಿಡುಗಡೆ ಆದಮೇಲೆ ಸಕ್ಸಸ್ ಮೇಲೆ ಜನ ಆಶೀರ್ವಾದ ಮಾಡಿದ ಮೇಲೆ ಗೊತ್ತಾಗತ್ತೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಮಾಡಿದ್ದೀವಿ ಅಂತಾನೆ ಎಂಕರೇಜ್ ಮಾಡಬೇಕು. ಬಟ್ ನಿಜ ಹೇಳಬೇಕಂದ್ರೆ ನಿರ್ದೇಶಕಿ ಗೌರಿಶ್ರೀ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ತುಂಬ ಇಮೋಷ್ನಲ್ ಆಗಿ ಕ್ಲೈಮ್ಯಾಕ್ಸ್ ಸನ್ನಿವೇಶ ಎಲ್ಲ ತುಂಬ ಚೆನ್ನಾಗಿ ವರ್ಕೌಟ್ ಮಾಡಿದ್ದಾರೆ. ಈ ಪ್ರಪಂಚದಲ್ಲಿ ಕೆಟ್ಟ ತಾಯಿ ಇರಲ್ಲ ಅಂತ ನಾವು ಅನ್ಕೊಂತೀವಿ, ಅದೇ ಆ ಕಾಲ. ಈ ಕಾಲದಲ್ಲಿ ಆ ತಾಯಿನೂ ಪದಕ್ಕೆ ಅರ್ಧನೇ ಹೋಗ್ತಾ ಇದೆ. ಸಮಾಜದಲ್ಲಿ ನಾವು ನೋಡ್ತಾ ಇರುವಾಗ ನಮಗೆ ಬೇಜಾರಾಗತ್ತೆ, ತಾಯಂದ್ರು ಈ ರೀತಿ ಇರ್ತಾರಾ ಅಂತ. ಈಗ ನಿಜ ಹೇಳ್ಬೇಕಂದ್ರೆ ಸೋಷಿಯಲ್ ಮೀಡಿಯಾ ಎಷ್ಟು ಡೆವಲಪ್ ಆಯಿತೋ ಅಷ್ಟು ಜನ ಹಾಳಾಗ್ತಾ ಇದ್ದಾರೆ.
ಯಾಕೆ ಈ ರೀತಿ ಅನ್ನೋದು ಅರ್ಥ ಆಗಲ್ಲ. ತಪ್ಪು ಮಾಡಿದ ಮೇಲೆ ತಪ್ಪು ಮಾಡಿದೀವಿ ಅಂತ ತಿಳ್ಕೊಂಡು ಪ್ರಯೋಜನ ಏನಿಲ್ಲ. ತಪ್ಪು ಮಾಡದೇ ಇರಬೇಕು, ಅದು ಮನುಷ್ಯತ್ವ. ಆ ಮನುಷ್ಯತ್ವ ಇರಬೇಕನ್ನೋದೇ ಗೌರಿಶ್ರೀ ಅವರ ಪ್ರಯತ್ನ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ತಪ್ಪು ಮಾಡಬಾರ್ದು ಯಾರೂ. ತಾಯಿ ಸ್ಥಾನದಲ್ಲಿರುವಂಥವ್ರು ಯಾವತ್ತು ತಪ್ಪು ಮಾಡಬಾರದು, ತಾಯಿ ಸ್ಥಾನಕ್ಕೆ ಗೌರವ ಕೊಡಬೇಕು ಅನ್ನೋದು ನಿರ್ದೇಶಕಿ, ಕಥಾ ರಚಯಿತರೆ ಅಂತ ಗೌರಿಶ್ರೀ ಅವರ ಅಭಿಪ್ರಾಯ. ಅಭಿಪ್ರಾಯ ನನಗೆ ತುಂಬ ಇಷ್ಟ ಆಯಿತು. ಕಥಾವಸ್ತು ಚೆನ್ನಾಗಿದೆ, ತುಂಬ ಸಿಂಪಲ್ ಆಗಿದ್ರೂ ಹೃದಯ ವಿದಾರಕವಾಗಿದೆ. ಇವಾಗ ಜಾಸ್ತಿ ಬೇಕು ಡೋಸೇಜ್. ನಮ್ಮ ಕಾಲದಲ್ಲಿ ಇಷ್ಟು ಬೇಕಾಗಿರಲಿಲ್ಲ. ಯಾಕಂದರೆ ಇವಾಗ ಸಮಾಜದಲ್ಲೆಲ್ಲ ನೋಡ್ತಾ ಇದೆ ಅಲ್ವಾ, ಅದರಿಂದ ಹಾರ್ಶ್ ಆಗಿದ್ರೇ ಜನಕ್ಕೆ ರೀಚ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಗುರುರಾಜ್ ಹೊಸಕೋಟೆ ಬಗ್ಗೆ ಹೇಳಬೇಕಾಗಿಲ್ಲ, ನಮ್ಮ ಭಾಗ್ಯಶ್ರೀ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ. ಸೀನಿಯರ್ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ನಾಯಕ ನಟ, ವೆರಿ ಗುಡ್ ಓಪನಿಂಗ್. ಇದೊಂದು ಫ್ಯಾಮಿಲಿ ಪಿಕ್ಚರ್, ಎಲ್ಲ ಸೇರಿ ನಿಮ್ಮ ಕುಟುಂಬದವರೆಲ್ಲ ಸೇರಿ ಅವ್ರನ್ನ ನಾಯಕ ನಟನಾಗಿ ನಿಲ್ಲಿಸ್ಬೇಕನ್ನೋ ಆಸೆ ಇದೆ ಅಲ್ವಾ, ಅದು ತುಂಬ ಖುಷಿ ಆಗತ್ತೆ. ಯಾಕಂದರೆ ಡಾಕ್ಟ್ರ್ ಮಗ ಡಾಕ್ಟ್ರ್ ಆಗ್ತಾ ಇದ್ದಾರೆ. ಅದೇ ರೀತಿ ನೀವೆಲ್ಲರೂ ನಿಮ್ಮ ಮಗನ ಯಾಕೆ ಆ್ಯಕ್ಟರ್ ಮಾಡಬಾರದು ಅನ್ನೋ ಒಂದು ಆಸೆ ನಿಮಗಿತ್ತು. ಒಳ್ಳೇದಾಗಲಿ. ಯಾಕಂದರೆ ರಾಜ್ಕುಮಾರ್ ಅವರು ಅವ್ರ ಮಕ್ಕಳನ್ನ ನಾಯಕ ನಟರಾಗಿ ಮಾಡಿದ್ದಾರೆ. ಎಲ್ಲರಿಗೂ ಆಸೆ ಇರುತ್ತೆ, ನನ್ನ ಮಗನ ನಾಯಕ ನಟನಾಗಿ ನೋಡಬೇಕು, ನಮ್ಮ ಮನೆ ಒಬ್ಬ ಕಲಾವಿದರಿಲ್ಲ ಅಂತ ಆಸೆ ಇರುತ್ತೆ. ನಿಮ್ಮ ಕುಟುಂಬದವರೆಲ್ಲರಿಗೂ ನಾನು thanks ಹೇಳ್ತೀನಿ. ನೀವೆಲ್ಲ ಸೇರಿ ಅವ್ರನ್ನ ಎಂಕರೇಜ್ ಮಾಡಿದಿರಿ. ಎಲ್ಲರಿಗೂ ನಿಮ್ಮ ದೊಡ್ಡ ಕುಟುಂಬ ಒಳ್ಳೇದಾಗಬೇಕು. ಏನಂದರೆ ನಮ್ಮ ಆಸೆ ಏನಿರುತ್ತೋ ನಮಗೆ ಅವಕಾಶ ಇರುವಾಗ ನಾವು ಆಸೆ ತೀರಿಸ್ಕೋಬೋದು, ತಪ್ಪೇನಿಲ್ಲ. ಈಗಂತೂ ಇವರೇ ಮಾಡಬೇಕು ಅವರೇ ಮಾಡಬೇಕಂತ ಏನಿಲ್ಲ, ಚೆನ್ನಾಗಿ ಮಾಡಬೇಕಷ್ಟೆ. ಯಾಕಂದರೆ ಇಂಡಿಯಾದಲ್ಲೇ ಮಲಯಾಳ ರಂಗದವರು they are dominating the world ಹೇಳಬೇಕಂದ್ರೆ. ಹಿಂದಿಗಿಂತನೂ ತೆಲುಗು, ಕನ್ನಡ, ತಮಿಳ್ಗಿಂತನೂ ಅವರು ತುಂಬ ಅದ್ಭುತವಾಗಿ ಚಿತ್ರಗಳು ಮಾಡ್ತಾ ಇದ್ದಾರೆ. ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಫಿಲ್ಮ್ಸ್ ಅವ್ರು ಜಾಸ್ತಿ ಮಾಡ್ತಾ ಇದ್ದಾರೆ, ಸಕ್ಸಸ್ ರೇಟ್ ಅವ್ರು ಜಾಸ್ತಿ ಇದೆ, ಕೋಆಪ್ರೇಷನ್ ಚೆನ್ನಾಗಿದೆ, ನಾಯಕರಾಗ್ಬೋದು, ನಿರ್ಮಾಪಕರಾಗ್ಬೋದು, ಎಲ್ಲದೂ ಒಂದು ತುಂಬ ಒಳ್ಳೆಯ ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡ್ತಾಯಿದ್ದಾರೆ ಅವರೆಲ್ಲ. ಎಲ್ಲೋ ನಮಗೆ ನೋವಾಗುತ್ತೆ, ಆ ಥರ ನಾವು ಯಾಕೆ ಬೆಳೀತಾ ಇಲ್ಲ, ಹಿಂದೆ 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 ಬಿದ್ದಿದ್ದೀವಿ ಅನ್ನೋದೊಂದು ನೋವಿದೆ ನನಗೆ. ಬಟ್ ನಮ್ಮ ಕಾಲದಲ್ಲಿ we enjoyed a lot.
ಆಡಿಯನ್ಸ್ಗಾಗ್ಬೋದು, ನಿರ್ಮಾಪಕರಿಗಾಗ್ಬೋದು, ಕಲಾವಿದರಿಗಾಗ್ಬೋದು, ಹಂಚಿಕೆದಾರರಿಗಾಗ್ಬೋದು, ಎಕ್ಸಿಬಿಟರ್ಸ್ಗಾಗ್ಬೋದು, ಅಭಿಮಾನ ದೇವತರಿಗಾಗ್ಬೋದು, we have given very good films, we enjoyed a lot. ಪುನಃ ಅಂಥ ಸ್ವರ್ಣಯುಗ ಬರಬೇಕಂತ ನಾನು ದೇವರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮ್ಮ ಭಾಗ್ಯಶ್ರೀ, ಗೌರಿಶ್ರೀ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಪ್ರಯತ್ನ ಚೆನ್ನಾಗಿದೆ. ಇದು ಪ್ರಾರಂಭ ಅಂತ ಹೇಳಿದ್ರಿ. ಪ್ರಯಾಣ ಮಾಡಿ, ಮಾಡ್ತಾನಿರಿ ಮಾಡ್ತಾನಿರಿ, ಒಳ್ಳೆ ಒಳ್ಳೆ ಚಿತ್ರಗಳು ಮಾಡಿ. ಇಂಥ ನಿರ್ಮಾಪಕರು ಸಹಕಾರ ಇರುವಾಗ ಚೆನ್ನಾಗಿ ಮಾಡಿ ಅಷ್ಟೇ ಹೇಳೋದು. God bless you, best of luck.
Thank you.
ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಸರ್ ಅವರ ಪಾದಕ್ಕೆ ನಮಸ್ಕಾರ ಮಾಡ್ತಾ, ನನ್ನ ಗುರುಗಳವರು. ನಂತರ ಈ ಚಿತ್ರದಲ್ಲಿ ಹಿರಿಯ ನಟಿಯಾದ ಭಾಗ್ಯಶ್ರೀ ಅವರೇ, ಹೀರೋ ಅವರೇ, ಆಮೇಲೆ ಖಳನಟ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದೀರ ನೀವು. ಆಮೇಲೆ ನಿರ್ದೇಶಕಿ ಗುರುಶ್ರೀ ಅವರೇ, ನಿರ್ಮಾಪಕರಾದ ವರ್ಮ ಅವರೇ, ಅವರ ಸಹೋದರರೇ, ಎಲ್ಲದಕ್ಕೆ ಹೆಚ್ಚಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಪತ್ರಿಕಾ ಮಿತ್ರರೇ, ಮಾಧ್ಯಮದವರೇ ಹಾಗೂ ಚಿತ್ರರಂಗದ ಅನ್ನದಾತರೇ, ನೀವೆಲ್ಲರೂ ನಮಸ್ಕಾರ. ಈ ಏನು ಆಕ್ರೋಶ ಆಕ್ರೋಶ ಅಂತ ಏನು ಟೈಟ್ಲ್ ಇಟ್ಟಿದ್ದಾರೆ ಗೌರಿಶ್ರೀ ಅವರು, ಅದು ಅವರ ಹಾಗೂ ನಿರ್ಮಾಪಕರ ಪಾಲಿಗೆ, ಹೀರೋ ಹೀರೋಯಿನ್ ಎಲ್ಲರ ಪಾಲಿಗೆ ಈ ಚಿತ್ರರಂಗದ ವಿಶೇಷ ಆಗಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆಕ್ರೋಶ ಅದೊಂದು ವಿಶೇಷ ಆಗಲಿ ಚಿತ್ರರಂಗದಲ್ಲಿ ಅಂತ ಹೇಳ್ತಕ್ಕೆ ಇಷ್ಟಪಡ್ತೀನಿ. ಗೌರಿಶ್ರೀ ಅವರು ಈ ಏನು ಈ 30 ನಿಮಿಷ ತುಣುಕು ಏನು ನಾನು ಹೇಳ್ತೀವಿ, ಅದು ಎಲ್ಲ ತಂದುಬಿಟ್ಟಿದ್ದಾರೆ. ಕುಡ್ದ ಗಾಡಿ ಓಡಿಸ್ಬಾರ್ದು. ಆಮೇಲೆ ಚಿತ್ರರಂಗದಲ್ಲಿ ನಿರ್ದೇಶಕನ ಒಂದು ಕಷ್ಟ ಹೇಳಿದ್ದಾರೆ ಅವರು. ನಿರ್ದೇಶಕ ಎಷ್ಟು ಕಷ್ಟಪಡ್ತಾನೆ, ಒಬ್ಬ ಪ್ರೊಡ್ಯೂಸರ್ ಹಿಡಿಬೇಕು ಎಷ್ಟು ಕಷ್ಟ ಇದೆ ಅದು ಹೇಳಿದ್ದಾರೆ. ಆಮೇಲೆ ಮಲತಾಯಿ ಧೋರಣೆ ಅದು ತಂದಿದ್ದಾರೆ. ಆಮೇಲೆ ಅಣ್ಣ ಆದವನು ತನ್ನ ತಂಗಿಗೆ ಯಾವ ರೀತಿ ಕಾಪಾಡಬೇಕು, ಒಂದು ಇದು ಅದೊಂದು ಅದು ಜವಾಬ್ದಾರಿ ಇದು ತಂದಿದ್ದಾರೆ. ಈ ರೀತಿ ಒಂದೇ ಚಿತ್ರದಲ್ಲಿ ಎಲ್ಲ ವಿಷಯಗಳನ್ನು ಅಡ್ಕ ಮಾಡಿದ್ದಾರೆ. ಆಮೇಲೆ ವಿಲನು ಒಬ್ಬ ತನ್ನ ಸ್ವಾರ್ಥಕ್ಕೋಸ್ಕರ ಪರ ಹೆಂಗಸನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಳೋದನ್ನು ತಳ್ತಾನೆ ಅನ್ನೋದನ್ನು ಅದನ್ನು ತಂದಿದ್ದಾರೆ. ಒಂದೇ 30 ನಿಮಿಷದಲ್ಲಿ ಎಲ್ಲ ತಂದಿರೋದು ಒಂದು ವಿಶೇಷ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ ಸಕ್ಸಸ್ ಆಗಲಿ. ನಮ್ಮ ಗುರುಗಳು ಹೇಳಿದ ರೀತಿ ಸಿನಿಮಾ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಸಿನಿಮಾ ಮಾಡ್ತಾರೆ, ಆದರೆ ಕೆಲವರು ಗೆಲ್ತಾರೆ, ಎಲ್ಲರೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಗೆಲ್ಲಬೇಕು ಅಂತಲೇ ಮಾಡ್ತಾರೆ. ಆ ಪ್ರಯತ್ನದಲ್ಲಿ ನಮ್ಮ ನಿರ್ಮಾಪಕರಾದ ವರ್ಮ ಸಾರು ಪ್ರಯತ್ನ ಇಟ್ಟಿದ್ದಾರೆ. ಅವರ ಮಗ ಹೀರೋ, ನಿಮ್ಮ ಹೆಸರು ಹೇಳಿ, ಯಶ್ವಂತ್ ಯಶಸ್ಸಿಗಲೇ ನಾನು ದೇವರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರ ಎಲ್ಲರ ಮುಂದೆ ಮತ್ತೆ ಬರಲಿ. ಈಗ 25ನೇ ತಾರೀಕು ಮುಹೂರ್ತ ಇದೆ ಅಂತ ಹೇಳ್ತಾರೆ, ಚಿತ್ರ ಮುಹೂರ್ತ. ಇದು ಆರಂಭ, ಅಂತ್ಯ ಇನ್ನೂ ಅದ್ಭುತವಾಗಿರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ಭುತವಾಗಿ ಬರ್ತಾ ಇದೆ. ಗೌರಿಶ್ರೀ ಅವರೇ, ಇದು ನಿಮ್ಮ 8ನೇ ಚಿತ್ರನ?
ಎಂಟನೇ ಚಿತ್ರ ಅಂತ, ಇದು ಏಳನೇ ಚಿತ್ರ ಈಗ ಮಾಡ್ತಾ ಇರೋದು. ನೆಕ್ಸ್ಟು ಎಂಟು ಚಿತ್ರಗಳನ್ನು ಮಾಡಿದ್ದಾರೆ. ಇದು ಅದ್ಭುತ ಚಿತ್ರ ಆಗಲಿ, ಅವರ ಜೀವನದ ಯಶೋಗಾಥೆಯಲ್ಲಿ ಇದೊಂದು ಯಶಸ್ಸು ಸಿಗಲಿ ಅಂತ ನಾನು ದೇವರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನಮ್ಮ ಓಂ ಸಾಯಿ ಪ್ರಕಾಶ್ ಅವರಿಗೆ ಪಾದವಂದನೆಗೆ ನಮಸ್ಕಾರ ಮಾಡಿ ಮಾತಾಡ್ತಿದ್ದೀನಿ. ನಿಜ ಹೇಳಬೇಕು ಅಂದರೆ, ಒಬ್ಬ ನಿರ್ದೇಶಕ ಈಗ ಆಕೆ ಹೇಳಿದ ಸಿನಿಮಾದಲ್ಲೇ ಹೇಳಿದ್ದಾರೆ. ಆ ಸಿನಿಮಾದಲ್ಲಿ ಒಬ್ಬ ನಿರ್ದೇಶಕ ಆದವರು ತಾನು ಬರೆದಂಥ ಕಥೆನ ನಿರ್ಮಾಪಕರಿಗೆ ಹೇಳಬೇಕು, ಆ ಕತೆ ಅವರು ಒಪ್ಪಬೇಕು, ಅದಕ್ಕೆ ಧನ ಹಾಕಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಮಾಡ್ತಾರೆ. ಅದನ್ನು ಗೌರಿಶ್ರೀಯವರು ಇದರಲ್ಲಿ ಚಿತ್ರದಲ್ಲಿ ಹೇಳಿದ್ದಾರೆ. ಆದರೆ ಎಲ್ಲ ನಿರ್ದೇಶಕರು ಎಷ್ಟು ಕಷ್ಟಪಡ್ತಿದ್ದಾರೆ. ಆದರೆ ಆ ನಿರ್ದೇಶಕರ ಜೊತೆಗೆ ನಮ್ಮ ಕಲಾವಿದರನ್ನ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಅವ್ರು ಶೂಟ್ ಮಾಡೋದಿದೆಯಲ್ಲ, ಇನ್ನೂ ಕಷ್ಟ. ಒಬ್ಬರು ಡೇಟ್ ಕೊಟ್ಟರೆ ಇನ್ನೊಬ್ಬರು ಡೇಟ್ ಕೊಡಲ್ಲ, ಇನ್ನೊಬ್ಬರು ಡೇಟ್ ಕೊಡಲ್ಲ, ಮತ್ತೊಬ್ಬರು ಡೇಟ್ ಕೊಡಲ್ಲ, ಎಲ್ಲ ಥರ ತೊಂದರೆ ಇದೆ. ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗುವಂಥದ್ದು ನಿರ್ದೇಶಕರು. ಅದು ನಮ್ಮ ಗೌರಿಶ್ರೀ ಮಾಡಿದ್ದಾರೆ. ನಮ್ಮ ಗೌರಿಶ್ರೀಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲಲ್ಲ. ಗೌರಿಶ್ರೀ, ಹೀಗೆ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
Thank you madam. ಹಾಗೆ
ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೆ ನಮಸ್ಕಾರ. ಎಲ್ಲ ಹಿರಿಯರಿಗೆ, ಗಣ್ಯರಿಗೆ ನನ್ನ ಪಾದಾಭಿವಂದನ. ನಾನು ಈ ಥರ ಕನ್ನಡದಲ್ಲಿ ಮಾತಾಡೋದಕ್ಕೆ ತುಂಬ ಕಷ್ಟ ಇದೆ ನನಗೂ. ಅಂದರೆ ಸ್ಪಷ್ಟವಾಗಿ ಮಾತಾಡ್ತೀನೋ ಇಲ್ಲೋ ಅಂತಾನೆ ಒಂದು ಸಂದೇಹದಿಂದ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ ಏನಾದರೂ ತಪ್ಪು ಹೋಗಿ ಮಾತಾಡಿದೆ ಅಂದರೆ. ಈಗ ಫಸ್ಟು ಈ ಮೂವಿ ತೆಗಿಬೇಕು ಅಂತ ಅಂದ್ಬಿಟ್ಟು ನಮ್ಮ ಅಣ್ಣನ ಮಗನ ಇದು ಹೀರೋ ಮಾಡಬೇಕಂತ ನಾವು ಉದ್ದೇಶದಲ್ಲಿ ಮಾಡಿರೋದು. ರತ್ನಮಾಲಾ ಮೇಡಮ್ ಅವರು ನಮ್ಗೆ ಫಸ್ಟು ಪರಿಚಯ ಮಾಡಿಕೊಟ್ಟಿದ್ದರು ಗೌರಿಶ್ರೀ ಮೇಡಮ್ ಅವ್ರನ್ನೇ. ನಾವು ವಿತಿನ್ ಒನ್ ಮಂತಲ್ಲಿ ಈ ಪಿಕ್ಚರ್ ತೆಗಿತೀವಿ ಅಂತ ಹೇಳಿ ನಾವು ಅಂದ್ಕೊಂಡಿಲ್ಲ. But successfully we have completed our this thing movie. Thanks to everybody. And 25ನೇ ತಾರೀಕು ನಾವು ಹೊಸ ಪಿಕ್ಚರ್ಗೂ ಇದು ಮಾಡ್ತಾಯಿದ್ದೀವಿ, ಅನೌನ್ಸ್ಮೆಂಟ್ ಮಾಡ್ತೀವಿ.
ಮಗನೇ ಹೀರೋನಾ?
ಸಾರಿ?
ಮಗನೇ ಹೀರೋನಾ?
ಹಾಂ, ಮಗನೇ ಹೀರೋ ಸರ್.
ಓಕೆ.
ಮಗನೇ ಹೀರೋ. ಇನ್ನೊಂದು ಸಿನಿಮಾ ತೆಗಿತಾ ಇದ್ವಿ, 25ನೇ ತಾರೀಕು ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಓಕೆ, ನಿರ್ಮಾಪಕರು ಮೊದಲ ಸಿನಿಮಾ, ಹಾಗಾಗಿ ನಂತರದಲ್ಲಿ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ. 25ನೇ ತಾರೀಕು ಮಗನ ಒಂದು ನಾಯಕತ್ವದಲ್ಲಿ ಮತ್ತೊಂದು ಸಿನಿಮಾದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಬಹುಶಃ ಗೌರಿ ಮೇಡಮ್ ಅವ್ರು ನೀಡಿದ್ರೆ ಚೆನ್ನಾಗಿರುತ್ತೆ. ಸೊ ಗೌರಿ ಅವ್ರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಡಿಮೆನೆ. ಸೊ ಗೌರಿ ಮೇಡಮ್ ಅವರು ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನದ ಜವಾಬ್ದಾರಿಯನ್ನ ಆಕ್ರೋಶಕ್ಕೆ ವಹಿಸ್ಕೊಂಡಿದ್ದಾರೆ. ಸೊ ಗೌರಿ ಅವರು ಈಗ ಆಲ್ರೆಡಿ ಸಾಕಷ್ಟು ಸಿನಿಮಾ, ಇನ್ನೆರಡು ಸಿನಿಮಾಗಳನ್ನ ನಿರ್ಮಿಸಿದ್ದಾರೆ ಕೂಡ, ಪ್ರೊಡಕ್ಷನ್ ಕೂಡ ಮಾಡಿದ್ದಾರೆ. Janarakshaka, Amulya, Ritu, Bharati IPS shooting ನಲ್ಲಿದೆ. ಸೊ ಅದ್ರ ಜೊತೆಗೆ ಮತ್ತಷ್ಟು ಗುಡ್ ನ್ಯೂಸ್ ಅನ್ನ ಇವತ್ತು ನೀಡ್ತಾ ಇದ್ದಾರೆ. ಸೊ ಬಹಳ ಖುಷಿ ಆಗುತ್ತೆ. ಮುಂಚೆ ಎಲ್ಲ ಬಹಳ ಬೆರಳೆಣಿಕೆಯಷ್ಟು ನಮ್ಮ ಕನ್ನಡ ಸಿನಿಮಾದಲ್ಲಿ ಮಹಿಳಾ ನಿರ್ದೇಶಕಿಯರಿದ್ರು. ಈಗ ಕಾಲ ಬದಲಾದಂತೆ ಸಾಕಷ್ಟು ಜನ ಮಹಿಳೆಯರು ನಿರ್ದೇಶಕಿಯಾಗಿ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಅದು ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಒಂದು ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಈಗ ಆಕ್ರೋಶ ಕಿರು ಸಿನಿಮಾನ ನಿಮ್ಮ ಮುಂದೆ ನೀಡಿದಂತ ನಮ್ಮ ನೆಚ್ಚಿನ ನಿರ್ದೇಶಕಿ ಗೌರಿಶ್ರೀ ಮೇಡಮ್ ಅವರು ಮಾತಾಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಇಲ್ಲಿ ಅದು ಕಮರ್ಷಿಯಲ್ ಇರಬೇಕು.
ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಗೌರಿಶ್ರೀ ಮಾಡುವ ನಮಸ್ಕಾರಗಳು. ಹಾಗೆ ಇಲ್ಲಿ ಕುಂತಿರೋಂಥ ಗಣ್ಯರಿಗೆ, ಹಿರಿಯರಿಗೆ ಹಾಗೂ ಪ್ರೊಡ್ಯೂಸರ್ಗೆ, ಎಲ್ಲ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ಗಳಿಗೆ ನಮಸ್ಕಾರ. ಈ ಸಿನಿಮಾ ಮಾಡಬೇಕಂತ ಹೇಗಪ್ಪ ಅಂತಂದರೆ, ಒನ್ ಡೇ ನಮ್ಮ ರತ್ನಮಾಲಾ ಅಕ್ಕನ ಜೊತೆ ನಮ್ಮ ಆಫೀಸಿಗೆ ಬರ್ತಾರೆ ಸರು. ಆಫೀಸಿಗೆ ಬಂದಾಗ ನಾವು ಸಿನಿಮಾ ಮಾಡಬೇಕಂತ ಇದ್ದೀವಿ ಮೇಡಮ್, ಏನು ಮಾಡೋದು ಗೊತ್ತಾಗ್ತಿಲ್ಲ, ಒಳ್ಳೆ ಡೈರೆಕ್ಟರ್ ಸಿಗ್ತಿಲ್ಲ ಹಾಗೆ ಹೀಗೆ ಅಂತ ಹೇಳಿದಾಗ, ಸರ್ ನಮ್ಮಲ್ಲಿ ಒಂದು ಕತೆ ಇದೆ, ಬೇಕಾದರೆ ಕೇಳಿ ಸರ್, ನಿಮ್ಗೆ ಇಷ್ಟ ಆದರೆ ಮಾಡೋರಂತೆ, ತೊಂದರೆ ಇಲ್ಲ. ಸರ್ ಹೇಳಿದ್ರು, ಇಲ್ಲ ನಾನು ಫುಲ್ ಸಿನಿಮಾನೇ ಮಾಡೋಣ ಮೇಡಮ್ ಅಂತ ಹೇಳಿದ್ರು. ನಾನು ನಿಮ್ಮ ಮಗ ಆ್ಯಕ್ಟ್ ಬರುತ್ತಾ ಇಲ್ವಾ ನಿಜವಾಗ್ಲೂ ಗೊತ್ತಿಲ್ಲ ನನಗೆ, ಒಂದು ಕೆಲಸ ಮಾಡಿ ಅವ್ರನ್ನ ಕರೆಸ್ಬಿಟ್ಟು ನೋಡಿದ್ಮೇಲೆ ಒಂದಷ್ಟು ಆ್ಯಕ್ಟಿಂಗ್ ಮಾಡಿದ್ಮೇಲೆ ಆಮೇಲೆ ಬೇಕಾದರೆ ಸಿನಿಮಾ ಅಂತ ಮಾಡೋಣ ಅಂತ ಹೇಳಿದಾಗ, ಸೊ ಅದೇ ಥರನೇ ಕರೆಸಿದ್ರು. ಅವರಿಗೆ ಕನ್ನಡ ಬರಲ್ಲ ಪಾಪ ಹುಡುಗನಿಗೆ, ಆದರೂ ಕೂಡ ಕಷ್ಟಪಟ್ಟು ಕನ್ನಡನ ಕಲ್ತು ಸಿನಿಮಾ ಮಾಡಿದ್ದಾನೆ. ಸೊ ಅದಕ್ಕಿಂತ ಮುಂಚೆ ಒಂದು ಆಡಿಷನ್ ಅಂತ ಮಾಡ್ತೀನಿ. ಮಾಡಿದಾಗ ಅವನು ತುಂಬ ಚೆನ್ನಾಗಿ ಮಾಡ್ತಾನೆ. ಅವ್ರ ಅಪ್ಪ ಮುಂದೆ ಆ್ಯಕ್ಟ್ ಮಾಡೋದಕ್ಕೆ ಭಯ ಪಡ್ತಾರೆ, ಆಚೆ ಕಳಿಸ್ಬಿಟ್ಟು ನಾನು ಆ್ಯಕ್ಟ್ ಮಾಡಿಸ್ದೆ. ಓಕೆ, ತುಂಬ ಚೆನ್ನಾಗಿ ಮಾಡಿದ್ರು. ಅದಾದಮೇಲೆ ನನಗೆಲ್ಲೋ ಒಂದು ಕಡೆ ಮಿಸ್ ಹೊಡಿತು. ಅವ್ರಿಗೆ ಸರ್ಗೆ ಹೇಳಿದೆ, ಸರ್ ಇಷ್ಟೊಂದು ಕೋಟಿ ಎಲ್ಲ ಹಾಕಿ ದುಡ್ಡು ಖರ್ಚು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಬೇಡ, ಒಂದು ಶಾರ್ಟ್ ಮೂವಿ ಅಂತ ಮಾಡೋಣ, ಅವನಿಗೂ ಒಂದು ಸ್ವಲ್ಪ ರಿಹರ್ಸಲ್ ಆದಂಗಿರುತ್ತೆ, ಮತ್ತು ಅಷ್ಟು ದುಡ್ಡು ಹಾಕಿ ಮತ್ತೆ ಜನ ತಗೊಂಡಿಲ್ಲ ಅಂತಂದರೆ ಲಾಸ್ ಆಗಿಬಿಡುತ್ತೆ. ಯಾಕಂದರೆ ಈಗ ಬರೋಂಥ ಪ್ರೊಡ್ಯೂಸರ್ಗಳನ್ನ ನಾವು ಉಳಿಸ್ಬೇಕು, ಅವ್ರು ಉಳ್ಕೊಂಡ್ರೇ ನಾವು ಡೈರೆಕ್ಟರ್ ಆಗಲಿ, ಆರ್ಟಿಸ್ಟ್ಗಳಾಗಲಿ, ಟೆಕ್ನಿಷಿಯನ್ಸ್ಗಳಾಗಲಿ ಊಟ ಮಾಡೋದಕ್ಕೆ ಸಾಧ್ಯ ಆಗೋದು. ಸೊ ಅವರೇ ಇಲ್ಲ ಅಂತಂದರೆ ಏನು ಇದು ಮಾಡೋಕ್ಕಾಗಲ್ಲ ಅಂತ ನಾನೇನು ಮಾಡಿದೆ, ಸರಿ ಆಯಿತು ಅಂತೇಳಿ ಒಂದು ಶಾರ್ಟ್ ಮೂವಿ ಅಂತ ಮಾಡೋಣ ಸರ್ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಒನ್ ಡೇನಲ್ಲೇನೇ ಕತೆ ಬರೆದೆ. ಸರ್ ಕತೆ ಬರೆದ್ಬಿಟ್ಟು ಇದು ಹೇಗಿದೆ ಅಂತ ಕೇಳಿದೆ. ಸರಿ ಓಕೆ ಮೇಡಮ್, ತುಂಬ ಚೆನ್ನಾಗಿದೆ, ತೊಗೊಂಡು ಹೋಗೋಣ ಅಂತೇಳಿ 2 ಡೇಸಲ್ಲಿ ಮಾಡಿರೋಂಥ ಶೂಟಿಂಗ್ ಸರ್ ಇದು. ಓನ್ಲಿ 2 ಡೇಸಲ್ಲೇ ಇಷ್ಟು ಕಂಪ್ಲೀಟ್ ಆಯಿತು. ಸೊ ಅದಾದಮೇಲೆ ನಾನು ಹುಡುಗನಿಗೆ ಹೇಳ್ತಾ ಹೋದೆ. ಹೇಳ್ತಾ ಹೋದಾಗ ಪ್ರೊಡ್ಯೂಸರ್ ಅದೇ ಹೇಳ್ತಂದ್ರು, ಅಂದರೆ ನೆಕ್ಸ್ಟ್ ಹೇಗೆ ಮೇಡಮ್ ಇವಾಗ ಕಂಟಿನ್ಯೂ ಮಾಡ್ಬೋದಾ ಸಿನಿಮಾನ ಹೇಗೆ ಅಂತಂದಾಗ, ನಾನು ಆಯಿತು ಸರ್, ನಿಮ್ಮ ಪ್ಲ್ಯಾನ್ ಏನಿದೆಯೋ ಎಲ್ಲ ರೆಡಿ ಮಾಡ್ಕೊಳ್ಳಿ, ಅವನಿಗೆ ನಾನು ಸ್ವಲ್ಪ ಹೇಳ್ಕೊಡ್ತಾ ಹೋಗ್ತೀನಿ. ಹೇಳ್ಕೊಟ್ಟು ಅಷ್ಟರೊಳಗಡೆ ಕನ್ನಡನೂ ಕಲ್ತ್ಕೋತಾನೆ, ಓದು ಕೂಡ ಕಂಪ್ಲೀಟ್ ಆಗುತ್ತೆ. ಯಾಕಂದರೆ ಎಕ್ಸಾಮ್ ನಡೀತದೆ ಪಾಪ ಹುಡುಗನಿಗೆ, ಎಕ್ಸಾಮ್ ನಡ್ಕೊಂಡೇ ಆ್ಯಕ್ಟಿಂಗ್ ಮಾಡಿಕೊಂಡು ಆ ಕಡೆ ನಿದ್ದೆ ಇಲ್ಲ, ಈ ಕಡೆ ಓದಬೇಕು, ಈ ಕಡೆ ಆ್ಯಕ್ಟಿಂಗ್ ಮಾಡಬೇಕು. ಇದರಲ್ಲಿ ಸ್ಟಾರ್ಟಿಂಗು ನೀವು ನಮ್ಮೆಲ್ಲ ಆ್ಯಕ್ಟ್ ಮಾಡಬೇಕಾದ್ರೆ ಲಾಸ್ಟ್ ಸೀನ್ ಏನಿದೆ ಫುಲ್ ಬಾಯಿಗೆಲ್ಲ ಹೊರ್ಟೋಗಿದೆ, ಕಣ್ಣಿಗೆಲ್ಲ ಹೊರ್ಟೋಗಿದೆ, ನಿಜವಾಗ್ಲೂ ಬ್ಲಡ್ ಅದು ಅಂತ ಭಯ ಪಟ್ಬಿಟ್ಟಿದ್ದಾನೆ. ಇದು ನಿಜವಾಗ್ಲೂ ಬ್ಲಡ್ ಅಲ್ಲ ಇದು, ಓಕೆ ಅಂತ ಹೇಳಿ ಅವಾಗ ಸಮಾಧಾನ ಮಾಡಿ ಎಲ್ಲ ತಗೊಂಡು ಬಂದಿದ್ದೀವಿ ಸರ್. ಈಗ 25ನೇ ತಾರೀಕು ನಮ್ಮ ಸರು ಮತ್ತು ಅವ್ರ ಬ್ರದರ್ ಎಲ್ಲ ಸೇರಿಕೊಂಡು ಸಿನಿಮಾ ಮಾಡಬೇಕಂತ ಒಂದು ದೊಡ್ಡ ನಿರ್ಧಾರ ಮಾಡಿದ್ದಾರೆ ಸರ್.
ಇದು ಸ್ಕ್ರಿಪ್ಟ್ ರೆಡಿ ಆಗಿರಲ್ಲ ಮೊದಲೇ ನಿಮ್ಮದು ಶೂಟಿಂಗ್ ಹೋದಾಗ?
ಯಾವಾಗ ಸರ್?
ಇದು ಡೈಲಾಗ್ ಎಲ್ಲ ಅಲ್ಲ.
ಇಲ್ಲ ಸರ್, ಇಲ್ಲ, ನಾವು ಕುತ್ಕೊಂಡು ಡಿಸ್ಕಷನ್ ಮಾಡ್ಕೊಂಡ್ಮೇಲೆ.
ಅಲ್ಲಲ್ಲ, ನಾನು ಹೇಳ್ದೆ ಶೂಟಿಂಗ್ ಮಾಡಬೇಕಾದ್ರೆ ಡೈಲಾಗ್ ಎಲ್ಲ ರೆಡಿ ಮಾಡ್ಕೊಂಡಿರಲ್ಲ ಅಂತ. ಯಾಕೆ ನೀವು ಲಿಪ್ ಮೂಮೆಂಟೇ ಇಲ್ಲ ಇಲ್ಲಿ, ಡೈಲಾಗ್ ಇಲ್ಲಿ ಡಬ್ಬಿಂಗಲ್ಲಿ ಮಾಡ್ಕೊಂಡಿದ್ದೀರಾ?
ಇಲ್ಲ ಸರ್, ಅದು ಒಂದಷ್ಟು ನಾನು ಗಂಡು ಹುಡುಗಂಗೆ ಅಂತ ಬರ್ದಿದ್ದದು, ಒಂದಷ್ಟನ್ನು ನಾನು ಒಂಚೂರು ಚೇಂಜಸ್ ಮಾಡಿಕೊಂಡೆ, ಡಬ್ಬಿಂಗಲ್ಲಿ ಒಂದು ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ.
ಅಲ್ಲ, ನಿಮ್ಮದೇ ಅಲ್ಲ, ಗಂಡು ಎಲ್ಲಾರ್ದು ಲಿಪ್ ಮೂಮೆಂಟ್ ಒಂದಕ್ಕೊಂದು ಸೂಟೇ ಆಗ್ತಾಯಿಲ್ಲ.
ಹ್ಞೂ ಅವನಿಗೆ ಕನ್ನಡ ಬರಲ್ಲ ಸರ್, ಸೊ ಹಾಗಾಗಿ ಇಲ್ಲ ಸರ್, ಹಾಗೆಲ್ಲ ಮಾಡೋಕ್ಕಾಗಲ್ಲ, ಯಾಕಂದರೆ ಅವರಿಗೆ ಹೇಳ್ಕೊಡ್ತೀವಿ, ಹೇಳ್ಕೊಟ್ಟು ಮಾಡಿಸ್ತೀನಿ ಸರ್.
ಮತ್ತು ಸಿನಿಮಾನೂ ಹಂಗೆ ಮಾಡ್ತೀರಾ? ಮತ್ತೆ ಅಲ್ಲ, ಅವ್ರು ಮೊದಲು ಬೇಜಾರು ಮಾಡ್ಕೋಬೇಡಿ, ಟ್ರೈನಿಂಗ್ ಕೊಡಿಸಿ ಮೊದಲು ಸಿನಿಮಾ ಆ್ಯಕ್ಟ್ ಮಾಡೋ ಬರಲಿ.
ಇಲ್ಲ ಸರ್, ಖಂಡಿತ. ಹಾಂ ಸರ್,
ಯಾಕೆ ಸಿನಿಮಾ ಇವಾಗ ಹೊಗಳ್ಬಿಡ್ಬೋದು, ನಾಳೆ ಸಿನಿಮಾ ಇದೇ ಥರ ಬಂದರೆ ನಿಮ್ಮ ದುಡ್ಡು ವೇಸ್ಟು, ಹೆಸ್ರು ವೇಸ್ಟು, ಇಂಡಸ್ಟ್ರಿಗೂ ಕೆಟ್ಟ ಹೆಸರಾಗುತ್ತೆ.
ಖಂಡಿತ ಸರ್, ಖಂಡಿತ ಸರ್. ನಾನು ಅದಕ್ಕೋಸ್ಕರ, ಹಾಂ ಸರ್, ಅದಕ್ಕೋಸ್ಕರನೇ ನಾನು ಶಾರ್ಟ್ ಮೂವಿ ಅಂತ ಮಾಡಿದ್ದು. ಶಾರ್ಟ್ ಮೂವಿ ಆದರೆ ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ನೋಡೋರೆಲ್ಲ ಓಕೆ ಫಸ್ಟ್ ಅಲ್ವಾ ಬಿಡು ಅನ್ಕೋತಾರೆ. ಬಟ್ ಸಿನಿಮಾ ಅಂತ ಬಂದಾಗ ಕೋಟ್ಯಾಂತರ ರೂಪಾಯಿ ಇವ್ರ ಹತ್ರ ಸಿನಿಮಾಗೆ ದುಡ್ಡು ಹಾಕ್ಸ್ಬಿಟ್ಟು ಅದನ್ನು ಕೆಟ್ಟ ಹೆಸರು ತಗೊಳೋದಕ್ಕೆ ಪ್ರತಿಯೊಬ್ಬ ಡೈರೆಕ್ಟ್ರ್ ಮೇಲೂ ಒಂದು ಜವಾಬ್ದಾರಿ ಇರುತ್ತೆ. ಯಾಕಂದರೆ ಅಪ್ಪಾಜಿ ಅಂತ ದಿಗ್ಗಜರುಗಳೆಲ್ಲ ಎಷ್ಟೋ ಜನ ದೊಡ್ಡ ದೊಡ್ಡ ಡೈರೆಕ್ಟ್ರೆಲ್ಲ ಇರ್ತಾರೆ, ಏನಕ್ಕೆ ಬೇಕಾಗಿತ್ತು ಇವಳಿಗೆ ಅಂತನ್ನ ಕೆಟ್ಟ ಹೆಸರು ತಗೊಳೋದು ಬೇಡ ಅಂತ ಹೇಳಿನೇ ನಾನು ಶಾರ್ಟ್ ಮೂವಿಗೆ ಹೋಗಿರೋದು ಸರ್. ನಾನು ಅವ್ನು ಕಲೀಲಿ ಅನ್ನೋದಕ್ಕೋಸ್ಕರನೇ ಶಾರ್ಟ್ ಮೂವಿಗೆ ಹೋಗಿರೋದು ಸರ್.
ಈಗ ಸ್ವಲ್ಪ ಟ್ರೈನಿಂಗ್ ಕೊಡಿಸಿ ಆಮೇಲೆ ಸಿನಿಮಾ ಮಾಡಿ. ಇನ್ನೂ ಸ್ವಲ್ಪ ಲೇಟಾಗಾದ್ರು ಪರವಾಗಿಲ್ಲ, ಇನ್ನೂ ಲೇಟಾದ್ರೂ ಪರವಾಗಿಲ್ಲ, ಸ್ವಲ್ಪ ಎಲ್ಲರೂ ಒಂದು ಒಳ್ಳೆ ಕಡೆ ಟ್ರೈನಿಂಗ್ ಕೊಡಿಸಿ, ಆ್ಯಕ್ಟಿಂಗ್ ಕ್ಲಾಸ್ ಕಲಿಸ್ಬಿಟ್ಟು.
ಸರ್ ಹಾಂ ಸರ್, ಅವನಿಗೆ ಇವಾಗ ಎಕ್ಸಾಮ್ ನಡೀತಾ ಇದೆ, ಇನ್ನೂ 1.5 ಮಂತ್ ಅವನಿಗೆ ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಮುಗಿದ ಮೇಲೆ ನಾವೇನು ಮಾಡ್ತೀವಂದರೆ, ಈಗ ಸ್ಟಾರ್ಟ್ ಮಾಡಿ ಟೂ ಡೇಸ್ ಅಷ್ಟೇ ಶೂಟಿಂಗ್ ಮಾಡಿಬಿಟ್ಟು ಸ್ಟಾಪ್ ಮಾಡಿ ನಾನು ಅವನಿಗೇನಿದೆ ಟ್ರೈನಪ್ ಮಾಡೋಕೆ ಹೊರಡ್ತೀನಿ. ಅಷ್ಟರೊಳಗಡೆ ನಾವು ಬೇರೆದೇನಿದೆ ಪೋರ್ಷನ್ಸ್ ಕಂಪ್ಲೀಟ್ ಮಾಡ್ಕೋತೀವಿ. ಅವನಿಗೆ ಸ್ವಲ್ಪ ಕನ್ನಡನೇ ಪಕ್ಕ ಬರಲಿ ಅನ್ನೋ ಥರ, ಆ್ಯಕ್ಟಿಂಗ್ ಬರಲಿ ಅನ್ನೋ ಥರ ನಾವು ಎಲ್ಲ ಹೇಳ್ಕೊಡೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಒಬ್ರಿಗೆ ಹೇಳಿದ್ದೀನಿ ಆ್ಯಕ್ಟಿಂಗ್ಗೆ ಅಂತ ಹೇಳಿ, ಒಬ್ಬರು ಕಿಶೋರ್ ಸರ್ ಅಂತ ಇದ್ದಾರೆ, ಅವ್ರಿಗೆ ಹೇಳಿ ನಾನು ಮಾಡಿಸ್ತಾ ಇದ್ದೀನಿ ಸರ್.
ಈಗ ನೀವು ಸಿನಿಮಾ ಮಾಡ್ತಿರೋ ಟೈಟ್ಲ್ ಏನು?
ಆಯಿತಾ ಸರ್? ಸರ್
ಸಿನಿಮಾ ಮಾಡ್ತಿರೋ ಟೈಟ್ಲ್ ಯಾವುದು?
Cinema title.
ಸರ್ ಅದು ಒಂದು 3 ಸಿನಿಮಾ 3 ಟೈಟ್ಲ್ ಎತ್ತಿಟ್ಕೊಂಡಿದ್ದೀವಿ. ಆ ಸಿನಿಮಾಗೆ ಯಾವುದು ಹೊಂದುತ್ತೆ ಅದನ್ನು ನೋಡಿಕೊಂಡು
ಟೈಟ್ಲು ರಿಜಿಸ್ಟ್ರ್ ಮಾಡಿಸಿದ್ದೀರಾ ಅಥವಾ ನಿಮ್ಮ ಹತ್ರ ಇಟ್ಕೊಂಡಿದ್ದೀರಾ?
ಸರ್ 20ನೇ ತಾರೀಕಿಗೆ ರಿಜಿಸ್ಟರ್ ಆಗುತ್ತೆ ಸರ್.
ಯಾಕೆಂದರೆ ನೀವು ಚೇಂಬರ್ಗೆ ಹೋದಾಗ ಆ ಟೈಟ್ಲು ಸಿಗುತ್ತೋ ಇಲ್ವೋ ಗೊತ್ತಿರಲ್ಲ, ಹಾಗಾಗಿ ಟೈಟ್ಲು ರಿಜಿಸ್ಟರ್ ಆಗಿದೆ ಅಂತ ಕೇಳಿದೆ.
ಹಾಂ ಸರ್,
ನೀವು ಮಾಡಿರೋ ಸಬ್ಜೆಕ್ಟ್ ಯಾವುದು?
ಸರ್, ಎಲ್ಲ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಆಗಿದೆ.
ಸಬ್ಜೆಕ್ಟ್ ಯಾವುದು?
ಕಾನ್ಸೆಪ್ಟ್ ಬಂದು ಸರ್ ಪೊಲೀಸಿಗೆ ಸಂಬಂಧಪಡುತ್ತೆ. ಸೊ ಅಂದರೆ ಪೊಲೀಸ್ಗೂ ಸಂಬಂಧಪಡುತ್ತೆ, ಹಾಗೆಯೇ ಒಂದು ಹೆಣ್ಣು ಮಕ್ಕಳಾಗ್ಬೋದು, ಗಂಡು ಮಕ್ಕಳಾಗ್ಬೋದು, ಎಲ್ಲದ್ರ ಮೇಲೂ ಒಂದು ಫ್ಯಾಮಿಲಿ ಕಾನ್ಸೆಪ್ಟಾಗೂ ತೊಗೊಂಡೋಗಿದ್ದೀನಿ, ಕಮರ್ಷಿಯಲಾಗಿ ತೊಗೊಂಡೋಗಿದ್ದೀನಿ ಸರ್ ಒಟ್ಟು ಟೋಟಲ್.
ಹುಡುಗನ ನೀವು ಆ್ಯಕ್ಷನ್ ಹೀರೋ ಆಗಿ ಪ್ರೊಜೆಕ್ಟ್ ಮಾಡ್ತೀರಾ ಅಥವಾ ಫ್ಯಾಮಿಲಿ ಕಂಟೆಂಟ್ ಇಟ್ಕೊಂಡು
ಹೌದು ಸರ್. ಹೌದು ಸರ್, ಆ್ಯಕ್ಷನ್ ಹೀರೋ ಆಗಿ ತೊಗೋತಾ ಇದ್ದೀನಿ ಸರ್.
ಶೂಟಿಂಗ್ 25ರಿಂದ ಸ್ಟಾರ್ಟ್ ಆಗುತ್ತಾ?
25ರಿಂದ ಮುಹೂರ್ತ ಆಗುತ್ತೆ ಸರ್. ಮುಹೂರ್ತ ಆಗಿ ಒಂದು 2 ಡೇಸ್ ಶೂಟಿಂಗ್ ಆಗುತ್ತೆ. ಯಾಕಂದರೆ ಅವನಿಗೆ ಒಂಚೂರು ಎಕ್ಸಾಮ್ ಇದೆ ಅಲ್ಲ, ಅದೆಲ್ಲ ಮುಗಿಸ್ಕೊಳೋಣ ಅಂತ ಹೇಳಿ ಸ್ವಲ್ಪ ನಿಧಾನಕ್ಕೆ ತೊಗೊಂಡು ಹೋಗೋಣ ಅಂತ ಹೇಳಿ ಪ್ಲ್ಯಾನ್.
ನೀವು ಇಡೀ ಸಿನಿಮಾನ ಒಂದು ವರ್ಕ್ಶಾಪ್ ಮಾಡಿಬಿಟ್ರೆ ಒಳ್ಳೇದು ಅವ್ರದ್ದು.
ಹಾಂ ಸರ್, ಹಾಂ ಸರ್,
ಆವಾಗ ಅವನಿಗೆ ಫುಲ್ ಫ್ಲೆಜ್ಡಾಗಿ ಎಲ್ಲ ಗೊತ್ತಾಗುತ್ತೆ. ಒಂದು ಸ್ಟ್ರೆಚ್ಚಲ್ಲಿ ಬಿಗಿನಿಂಗ್ ಟು ಎಂಡ್ವರೆಗೂ ಗೊತ್ತಾಗುತ್ತೆ.
ಖಂಡಿತ ಸರ್.
ಆಮೇಲೆ ಒಂದು ಸಿನಿಮಾ ಈಸಿ ಆಗುತ್ತೆ, ಆ್ಯಕ್ಟಿವೇಟ್ ಆಗುತ್ತೆ.
ಹಾಂ ಸರ್, ಹಾಂ ಸರ್,
ಅದನ್ನು ಮಾಡಿ ಸ್ವಲ್ಪ ನೀವು ಸ್ವಲ್ಪ ಅದನ್ನು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಕಡೆ ಗಮನ ಕೊಡಿ. ಯಾಕಂದ್ರೆ ಅವ್ರು ಹೇಳ್ದಂಗೆ ಒಂದಷ್ಟು ವಿಜುವಲ್ಸ್ ನೋಡೋದು ಅನ್ಸುತ್ತೆ,
ತುಂಬ ಮಿಸ್ಟೇಕ್ ಇದೆ, ರೀ
ಹಾಂ ಸರ್, ಹಾಂ ಸರ್,
ನೀವು ತುಂಬ ಗಮನ ಹರಿಸ್ತಾರೆ.
ರೆಕಾರ್ಡಿಂಗು ಎಲ್ಲನೂ ಮಿಸ್ಟೇಕ್ ಇದೆ, ಕ್ಯಾಮ್ರಾ
ಯಾಕಂದರೆ ಅವ್ರದ್ದು ಲೈಫ್ ಇರುತ್ತೆ, ನಿಮ್ಮದು
ಹಾಂ sir.
work.
Life ಇರುತ್ತೆ.
Okay, thank you so much.
Thank you. Okay, next time ಮಾತಾಡ್ತಾರೆ. ಆಲ್ರೈಟ್, ಇನ್ನು ನಮ್ಮ
Good afternoon everyone. ಎಲ್ಲರಿಗೂ ನಮಸ್ಕಾರ.
ಇದು ಮದರ್ ಇದು ಮದರ್ ಇದು ಭಾಷೆ ಭಾಷೆ
ಇಲ್ಲ, ನೀವು ಕೂಲಾಗೆ ಮಾತಾಡಿ, ತೊಂದರೆ ಇಲ್ಲ. ಕನ್ನಡ ಅರ್ಥ ಆಗುತ್ತಾ ನಿಮ್ಗೆ? ಹೇಳಿದ್ರೆ
ಹಾಂ,
ತೆಲುಗು.
ಅರ್ಥ ಆಗುತ್ತಾ? ಹೀರೋ ಆಗಬೇಕು ಅಂತ ಆಸೆ ಇಟ್ಕೊಂಡು ಬಂದಿದ್ದೀರಾ ಇಂಡಸ್ಟ್ರಿಗೆ?
ಹಾಂ, ಹೌದು.
ಹೀರೋ ಆಗಬೇಕು ಅಂತಲೇ ಬಂದಿದ್ದಾ?
ಹಾಂ,
ಏನೋ ಟ್ರೈನಿಂಗ್ ಎಲ್ಲ ಹೇಗೆ ತೊಗೊತಿದ್ರೆ ಹೇಗೆ
ತಗೋಬೇಕು ನಾವು.
ತಗೋಬೇಕು? ಏನು ಓದ್ತಿರೋ ತಾವು?
B Tech.
B.Tech. Okay. ಇದಕ್ಕೆ ಮುಂಚೆ ಯಾವ್ದಾದ್ರು ಸಿನಿಮಾಗಳು ನೋಡಿದ್ದೀರಾ? ಅಂದರೆ ನೀವು ಯಾವ ಸಿನಿಮಾ ಹೆಚ್ಚು ನೋಡ್ತೀರಿ? ಆ್ಯಕ್ಷನ್ನಾ, ಲವ್ ಸಬ್ಜೆಕ್ಟಾ?
Action.
Action.
ಹಾಂ, ಓಕೆ.
ಈ ಸಿನಿಮಾ ಬರೋದಕ್ಕೆ ಏನೇನು ತಯಾರಿ ಮಾಡ್ಕೊಳ್ತಾ ಇದ್ದೀರಾ ನೀವೀಗ? ಏನಾರು ಪ್ಲ್ಯಾನ್ ಔಟ್ ಮಾಡಿದ್ದೀರಾ? ಏನೇನು ಮಾಡಬೇಕು ಅಂತ ಏನಾರು ತಲೆಯಲ್ಲಿ ಐಡಿಯಾ ಇದೆಯಾ ನಿಮಗೆ?
ಐಡಿಯಾ ಏನಿಲ್ಲ.
ಯಾಕಂದರೆ ನಿಮ್ಮನ್ನು ನಂಬಿ ನಿಮ್ಮ ಫಾದರ್, ನಿಮ್ಮ ಇವ್ರು ದುಡ್ಡು ಹಾಕಿದ್ದಾರೆ.
ಹಾಂ,
ಸೊ ನೀವೀಗ ಅದನ್ನು ದುಡ್ಡು ರಿಟರ್ನ್ ಕೊಡಿಸ್ಬೇಕು ನೀವು ಆ್ಯಕ್ಟ್ ಮಾಡಿ, ಅಲ್ವಾ?
ಬರುತ್ತೆ.
ಹ್ಞೂ.
ಡೆಫಿನೆಟ್ಲಿ ಬರುತ್ತೆ. ಹಾಂ.
You can speak in English.
ಮಾತಾಡಿ, ನಿಮ್ಮ ಪರಿಚಯ ಮಾಡ್ಕೊಂಡು cinema ಬಗ್ಗೆ ಹೇಳಿ.
If comfortable, you can speak in English, no issue.
Yeah.
ಮಾತಾಡಿ,
Telugu sir, ಅದಕ್ಕೋಸ್ಕರ ಅದಕ್ಕೆ ಇಂಗ್ಲೀಷಲ್ಲಿ ಮಾತಾಡಿ.
ಅಲ್ಲ, ಇಂಗ್ಲೀಷಲ್ಲಾರ ಮಾತಾಡ್ಬೋದು, ಮಾತಾಡಿ.
you can talk in English. You please share your experience with this small short film.
Short film just tell.
Good afternoon, everyone. I'm first of all happy to be here sitting along with some respected dignitaries here. First of all, excuse me for speaking me in English. I would like to continue my speech in Kannada later whenever I am on the stage again. Thanks for friends, media and family for coming here.
How is the experience in about short film?
It was a learning experience actually, because it's my first short film. Thanks to director Gowrishree ma'am, because I have learned a lot, because I don't know anything about it. Right from the scratch, I've learned many things, and there is a lot more to learn, and I would like to improve myself.
Okay, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಲಿ ಬಿಡಿ.
Thank you. Prem ಅವರದ್ದು ಕೂಡ ಇದು ಬಹುಶಃ ಮೊದಲ cinema. Okay, so he was into event management. ನಾನು ನೋಡಿದ್ದೀನಿ, ಹೋಸ್ಟ್ ಕೂಡ ಮಾಡಿದ್ದೀನಿ ಅವರಿಗೆ. And also all the best ನಿಮಗೂ ಕೂಡ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸಿನಿಮಾದಲ್ಲಿ, ಕಿರುಚಿತ್ರದಲ್ಲಿ ಅನ್ನೋದನ್ನ ತಿಳಿಸ್ಕೊಡಿ.
ಮೊದಲನೇದಾಗಿ ಧನ್ಯವಾದಗಳು ಸರ್, ನೀವೊಂದು ಬಂದಿದ್ದಕ್ಕೆ ಆ್ಯಂಡ್ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ, ಬ್ಲೆಸ್ಸಿಂಗ್ಸ್ಗೆ. ಆ್ಯಂಡ್ ಎಲ್ರಿಗೂ ನಮಸ್ಕಾರ. ನಾನು ಪ್ರೇಮ್ ಅಂತ. ಒಂದಷ್ಟು ಸಿನಿಮಾಗಳಲ್ಲಿ ಮೊದಲು ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡಿದ್ದೆ. 2014ರಲ್ಲಿ ಮಸ್ತ್ ಮೊಹಬ್ಬತ್ ಅಂತ ಪ್ರೇಮ್ ಸರ್ ಅವರ ಸಿನಿಮಾದಲ್ಲಿ ಕ್ಲಾಪ್ ಬಾಯ್ಗೆ ವರ್ಕ್ ಮಾಡಿದ್ದೆ. ಆಮೇಲೆ ಒಂದಷ್ಟು ಸಿನಿಮಾಗಳಲ್ಲಿ ಮಾಡಿದ್ದೆ ಟೆಕ್ನಿಷಿಯನ್ ಆಗಿ. ಫಸ್ಟ್ ಟೈಮ್ ನಾನು ಆ್ಯಕ್ಟಿಂಗ್ ಮಾಡಿದ್ದು. ನಾನು ಫಸ್ಟು ಡೈರೆಕ್ಟರ್ ಮೇಡಮ್ ಅವ್ರಿಗೆ, ಗೌರಿಶ್ರೀ ಮೇಡಮ್ಗೆ ತುಂಬ thanks ಹೇಳಬೇಕು. ಆಲ್ ಆಫ್ ಸಡನ್ ಸುಮ್ಮನೆ ಹಾಗೆ ಹಂಗೆ ಒಂದು ಫೋನ್ ಕಾಲಲ್ಲಿ ಮೀಟ್ ಮಾಡಿದ್ದೆ ಅವ್ರನ್ನ ಒಂದು ಆಫೀಸಲ್ಲಿ. ಆಮೇಲೆ ಹೋದಾಗ ಈ ಥರ ಒಂದು ಸಬ್ಜೆಕ್ಟ್ ಮಾಡ್ತಿದ್ವಿ ಪ್ರೇಮ್, ದಯವಿಟ್ಟು ಒಂದು ಪ್ಲ್ಯಾನ್ ಮಾಡೋಣ ಅಂತಂದ್ರು. ನಾನು ಆ್ಯಕ್ಚುಲಿ ಏನೋ ವರ್ಕ್ ಕರಿತಾ ಇದ್ದಾರೆ ಅಂದ್ಕೊಂಡೆ. ಆಮೇಲೆ ಸೊ ಒಂದು ಕ್ಯಾರೆಕ್ಟರ್ ಇದೆ ಮಾಡಿ ಅಂತಂದರು. ಇಲ್ಲ ಮೇಡಮ್, ಆ್ಯಕ್ಟಿಂಗ್ ನಿಜ ಬರಲ್ಲ ನನಗೆ, ಸೊ ದಯವಿಟ್ಟು ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲ ಬೇಡ ಅಂತ ಹೇಳಿದ್ದೆ. ಇಲ್ಲ ಇಲ್ಲ, ಪ್ಲ್ಯಾನ್ ಮಾಡಿ, ಒಂದು ಸುಮ್ಮನೆ ಟ್ರೈ ಮಾಡಿ ಅಂದರು. ಆ್ಯಂಡ್ ಅವರೇ ಹೇಳಿದ್ದಕ್ಕೆ ಒಂದಷ್ಟು ನಾನು ಪ್ರಿಪೇರ್ ಆದೆ. ಆಮೇಲೆ ಆಫೀಸಲ್ಲಿ ಒಂದಷ್ಟು ಡೈರೆಕ್ಟ್ ಶೂಟ್ಗೆ ಹೋಗೋಕ್ಕಿಂತ ಮುಂಚೆ ಆ್ಯಸ್ ಎ ಡೈರೆಕ್ಟರ್ ಏನು ಮಾಡಬೇಕು ಒಂದಷ್ಟು ಲರ್ನಿಂಗ್ ಪ್ರೋಸೆಸ್ನೆಲ್ಲ ಮಾಡಿಸಿದ್ರು. Thank you so much madam. ಈ ಒಂದು ತುಂಬ ಬಿಗ್ ಆಪರ್ಚುನಿಟಿನೇ ನನಗೆ. ಆ್ಯಂಡ್ ಅಶ್ವಿನಿ ಕ್ರಿಯೇಷನ್ಸ್, ವರ್ಮಾ ಪ್ರೊಡಕ್ಷನ್ಸ್ ಫ್ಯಾಮಿಲಿಗೆ ತುಂಬ ದೊಡ್ಡ ಮಟ್ಟಕ್ಕೆ ಈ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟಕ್ಕೆ ಪ್ಲ್ಯಾಟ್ಫಾರ್ಮ್ ಆಗಲಿ ಅಂತ ಕೇಳ್ಕೊತೀನಿ. And Jagadish sir, all the best, and hero, all the best, ಎಲ್ಲ ಆರ್ಟಿಸ್ಟ್ಗೂ ಆ್ಯಂಡ್ ಮೀಡಿಯಾಗೆ ಮತ್ತು ಫ್ರೆಂಡ್ಸ್ಗೆ thank you so much, thank you.
Thank you Prem.
Time ಎಷ್ಟು? 4 ಗಂಟೆ.
ಹಾಯ್, ನನ್ನ ಹೆಸರು ಪ್ರವಲಿಕಾ ಅಂತ. ಮತ್ತು ವೇದಿಕೆ ಮೇಲೆ ಬರ ಮಾಡ್ಕೊಂಡಿರೋ ಮ್ಯಾಮ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ, ಅನುಷಾ ಅಂತ, ಅವ್ರಿಗೂ ಧನ್ಯವಾದಗಳು. ಮತ್ತು ಮೀಡಿಯಾದವ್ರಿಗೂ thank you. ನನ್ನ ಫ್ರೆಂಡ್ಸ್ ಯಾರೂ ಬಂದಿಲ್ಲ, ಸೊ ಇಲ್ಲಿರೋರ್ನೇ ನನ್ನ ಫ್ರೆಂಡ್ಸ್ ಅಂದ್ಕೊಂಡಿದ್ದೀನಿ. So thanks for coming. And ಮತ್ತು ನನಗೆ ಒಳ್ಳೆಯ ಅವಕಾಶವನ್ನು ಕೊಟ್ಟ ಡೈರೆಕ್ಟರ್ ಗೌರಿಶ್ರೀ ಮ್ಯಾಮ್ಗೂ ಮತ್ತು ಸಪೋರ್ಟ್ ಮಾಡ್ತಾ ಇರೋ ಜಗದೀಶ್ ಸರ್ಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಇದು ನಾನು ಮುಂಚೆ ಸಿನಿಮಾ ಮಾಡಿದ್ದೀನಿ, ಆದರೆ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಿರೋದು ಇದು. ಆ್ಯಂಡ್ ಫಸ್ಟ್ ಟೈಮ್ ನಾನು ಇಲ್ಲಿ ಮೀಡಿಯಾ ಮುಂದೆ ಕೂತು ಮಾತಾಡ್ತಿರೋದು. ಸಪೋರ್ಟ್ ಮಾಡಿ ಇಲ್ಲಿವರೆಗೂ ತಂದುಕೊಟ್ಟಿರೋ, ರಿಯಲಿ ನನಗೆ ಮಾತು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ತಂದಿಟ್ಟಿರೋ ನಮ್ಮ ಅಕ್ಕ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಗೌರಿಶ್ರೀ ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. Thank you, thank you so much ಅಕ್ಕ.
ನಮಗೆಲ್ಲ ಲಕ್ಕಣ್ಣ.
ಏನೋ ಒಬ್ಬೊಬ್ಬರು ಫಾರಿನ್ಗೆ ಹೋಯ್ತಾರೆ, ಏನು ಪ್ರಯೋಜನ? ನಮ್ಮನ್ನು ಕರ್ಕೊಂಡೋಗಪ್ಪ.
ಏಯ್, ರೆಕಾರ್ಡ್ ಆಗ್ತಿದೆ ಸುಮ್ಮನೆ.